Oh. ಒಂದೇ ಒಂದು ವಿಡಿಯೋ ನನ್ನ ಇಡೀ ಲೈಫ್ ಚೇಂಜ್ ಮಾಡ್ಬಿಡ್ತು ನನ್ನ ಮೇಲೆ ಎಫ್ ಐ ಆರ್ ಆಗೋದೇನೋ ಪೊಲೀಸ್ ಸ್ಟೇಷನ್ ಎಳ್ಕೊಂಡ್ ಹೋಗ್ಲಿಕ್ಕೆ ಮನೆಯವರು ಕೋರ್ಟು ಕಚೇರಿ ಅಂತ ಅಲ್ದಾಡೋದು ಹುಫ್ ಯಾವಾಗ ಇದೆಲ್ಲ ತಕ್ಷಣ ಯೂಟ್ಯೂಬ್ ಎಲ್ಲ ಬಿಟ್ಬಿಟ್ಟು ಒಂದಷ್ಟು ದಿನ ನೆಮ್ಮದಿಯಿಂದ ಎಲ್ಲಾದ್ರೂ ಹೋಗ್ಬಿಟ್ಟು ಪ್ರಶಾಂತವಾಗಿರೋಣ ಅನ್ಕೊಂಡಿದ್ದೆ ಆದ್ರೆ ನನ್ ಮನ್ಸಲ್ಲಿ ಕೆಲವೊಂದು ಪ್ರಶ್ನೆಗಳಿದಾವೆ ಸೌಜನ್ಯಳಿಗೆ ನ್ಯಾಯ ಕೇಳ್ತಾ ಜಸ್ಟ್ ನಾನೊಂದು ವಿಡಿಯೋ ಮಾಡಿದ್ದಕ್ಕೆ ನನ್ ಮೇಲೆ ಇಷ್ಟೊಂದೆಲ್ಲ ಆಗಿದೆ ಅಂತಂದ್ರ ಜಸ್ಟ್ ಇಮ್ಯಾಜಿನ್ ಸೌಜನ್ಯ ಕೇಸಲ್ಲಿ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತೋ ಅವ್ರ ಜೊತೆ ಏನೇನಾಗಿರಲ್ಲ ನಾನ್ ಎಷ್ಟು ಅನ್ಕೊಳ್ತಿದ್ದೀನಿ ಸಾಕಿನ್ನ ಒಂದ್ ಎರಡು ತಿಂಗಳು ಏನು ವಿಡಿಯೋ ಮಾಡೋದ್ ಬೇಡ ಸೈಲೆಂಟ್ ಆಗಿ ಇದ್ ಬಿಡುವ ಅಂತ ಆದ್ರೆ ನನ್ ಕೈಲಿಂದ ಆಗ್ತಿಲ್ಲ ಯಾವುದೋ ಒಂದು ಸರ್ವಶಕ್ತಿ ನನ್ ನನ್ನ ಮನ್ಸೊಳಗಡೆ ಈ ಪ್ರಶ್ನೆನ ಹಾಕಿ ಇದ್ರ ಬಗ್ಗೆ ಮಾತಾಡುವಂತಿದೆ ಮೊದ್ಲೇ ಹೇಳ್ಬಿಡ್ತೀನಿ ಈ ವಿಡಿಯೋ ಯಾವುದೇ ಜಾತಿ ಧರ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಿಲ್ಲ ಈ ವಿಡಿಯೋದಲ್ಲಿ ನಾನ್ ಕೇವಲ ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ತಿದ್ದೇನೆ ಸೌಜನ್ಯ ಲ್ಲಿ ಯಾವ್ದೆಲ್ಲ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತೋ ಅದೆಲ್ಲ ಹೇಗ್ ನಾಶ ಆಯ್ತು ಅನ್ನೋದನ್ನ ತಿಳಿಸ್ಕೊಡ್ತೇನೆ ನೆನಪು ಮಾಡ್ಕೊಳ್ಳಿ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು ಸೌಜನ್ಯ ಕಾಣೆಯಾದಾಗ ಸೌಜನ್ಯನ ಮನೆಯವರು ಅಂಡ್ ಊರಿನ ಇನ್ನೂರ್ ಮುನ್ನೂರ್ ಜನ ಸೇರ್ಕೊಂಡು ರಾತ್ರಿ ಹನ್ನೆರಡು ಗಂಟೆವರೆಗೂ ಸೌಜನ್ಯಗೋಸ್ಕರ ಗೋಸ್ಕರ ಹುಡುಕ್ತಾರ ಆದ್ರೆ ಸೌಜನ್ಯ ಸಿಗಲ್ಲ ಮಿಡ್ ನೈಟ್ ಆಗಿರುತ್ತೆ ಅಂಡ್ ತುಂಬಾ ಜೋರ್ ಮಳೆ ಬರ್ತಾ ಇರುತ್ತೆ ಇನ್ನು ಹುಡುಕೋದ್ ಬೇಡ ಬೆಳಿಗ್ಗೆ ಎದ್ದು ಮತ್ತೆ ಎಲ್ರು ಹುಡುಕುವ ಅಂತ ಎಲ್ರು ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗ್ತಾರ ದೆನ್ ನೆಕ್ಸ್ಟ್ ದಿನ ಅಂದ್ರೆ ಹತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು ಸೌಜನ್ಯನ ಬಾಡಿ ಸಿಗುತ್ತೆ ಅಂಡ್ ಅವಳ ಬಾಡಿ ಪಕ್ಕದಲ್ಲಿ ಅವಳ ಕಾಲೇಜ್ ಬ್ಯಾಗ್ ಅಂಡ್ ಅವಳ ಬುಕ್ಸ್ ಎಲ್ಲ ಬಿದ್ದಿರ್ತಾವೆ ಸೊ ಹಿಂದಿನ ದಿನ ಆ ಒಂದು ಜಾಗದಲ್ಲಿ ಅಷ್ಟು ಜೋರು ಮಳೆ ಬಂದಿದ್ರು ಸೌಜನ್ಯನ ಬ್ಯಾಗ್ ಅಂಡ್ ಓಲ್ಡ್ ಬುಕ್ಸ್ ಒಂದು ಚೂರುನ ನೆಂದಿರಲ್ಲ ದಾಖಲೆ ಇದೆ ಸ್ವಾಮಿ ದಾಖಲೆ ಇಲ್ದೆ ಈ ದೂತ ಸಮೀರ್ ಎಂಡಿ ಏನು ಮಾತಾಡಲ್ಲ ದೇರ್ ವಾಸ್ ರೇನ್ ಅಂಡ್ ದ ಕ್ಲೋಸ್ ಆಫ್ ದ ವಿಕ್ಟಿಮ್ ವರ್ ನಾಟ್ ಸ್ಟೇನ್ಡ್ ವಿತ್ ಮರ್ಡ್ ಅಂಡ್ ದ ಬ್ಯಾಗ್ ವಾಸ್ ನಾಟ್ ವೆಟ್ ಈವೆನ್ ದ ಬುಕ್ಸ್ ವರ್ ನಾಟ್ ವೆಟ್ ಹಿಂದಿನ ದಿನ ಅಷ್ಟು ಜೋರು ಮಳೆ ಬಂದಿದ್ರು ಸೌಜನ್ಯನ ಬುಕ್ಸ್ ಅಂಡ್ ಬ್ಯಾಗು ನಿಂದಿಲ್ಲ ಹೇಗೆ ಇದ್ರ ಅರ್ಥ ಸೌಜನ್ಯನ ಆ ಒಂದು ಜಾಗದಲ್ಲಿ ಆಗೇ ಇಲ್ಲ ಬೇರೆ ಯಾವ್ದೋ ಜಾಗದಲ್ಲಿ ಪಂಡ್ ಮಾಡ್ತೋ ನಂತರ ಅವಳ ಬಾಡಿನ ಅಲ್ಲಿ ತಂದು ಡಂಪ್ ಮಾಡಿರೋದು ಸೊ ಈಗ ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಪಂಡು ಮಟ್ಟಾಯ್ತೋ ಆಕ್ಚುಲ್ ಆ ಒಂದು ಜಾಗನ ನ ಬಿಟ್ಟು ಪೊಲೀಸರು ಉಲ್ಟಾ ಏನ್ ಮಾಡ್ತಾರೆ ಅಂದ್ರೆ ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಬಾಡಿ ಸಿಕ್ಕಿತ್ತೋ ಅದೇ ಜಾಗದಲ್ಲಿ ಅವಳು ಪಂಡು ಆಗಿತ್ತು ಅಂತ ಪ್ರೂವ್ ಮಾಡಲಿಕ್ಕೆ ಹೊರಡ್ತಾರ ಇಲ್ಲಿ ಪೊಲೀಸ್ ಅವರ ಬುದ್ಧಿವಂತಿಕೆ ನೋಡಿ ಯಾವ ಒಂದು ಜಾಗದಲ್ಲಿ ಸೌಜನ್ಯ ಬಾಡಿ ಸಿಕ್ಕಿತ್ತೋ ಅಲ್ಲಿ ಅವ್ರದ್ದು ಯಾವುದೇ ಒಂದು ಒಳ ಉಡುಪು ಸಿಗಲ್ಲ ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂದ್ರೆ ನೆಕ್ಸ್ಟ್ ದಿನ ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಮನೆಯವರಿಂದ ಸೌಜನ್ಯನ ಇನ್ನರ್ ವೇರ್ಸ್ ನ ಇಸ್ಕೊಂಡ್ ಬಂದು ಅದನ್ನ ನಂತರ ರಿಪೋರ್ಟ್ಸ್ ಅಲ್ಲಿ ಇದು ನಮಗೆ ಸೌಜನ್ಯ ಬಾಡಿ ಸಿಕ್ಕಿದ ಜಾಗದಲ್ಲೇ ಸಿಕ್ಕಿದ್ದು ಅಂತ ಮೆನ್ಷನ್ ಮಾಡ್ತಾರೆ ಅವಳ ಪುಸ್ತಕ ಎಲ್ಲ ಹುಡುಕಾಡಿದ್ರು ಯಾರಾದರೂ ಫೋನ್ ನಂಬರ್ ಉಂಟಾ ಅಂತ ಹೇಳಿ ತುಂಬ ಹುಡುಗರು ನಾವು ಎಲ್ಲ ತೆಗೆದುಕೊಟ್ಟೆ ನನ್ನ ಮಗಳ ವಿಷಯ ನನಗೆ ಎಲ್ಲ ಗೊತ್ತು ಸರ್ ನೋಡಿ ಪುಸ್ತಕ ಅಂತ ನೋಡಿದೆ ಆವಾಗ ನನ್ನ ತಂಗಿಯ ಒಂದು ನಮ್ರ ಇತ್ತು ಆ ನಂಬ್ರನ್ನು ತೆಕೊಂಡೋಗಿದ್ದಾರೆ ಆಮೇಲೆ ಮನೆಯಿಂದ ಮರು ದಿವಸ ಸಂತೋಷ ರಾವ್ ಸಿಕ್ಕಿದ ದಿವಸ ಹೊಲ ಉಡುಪಿದೆ ಅಲ್ಲ ಸರ್ ಅದು ಮನೆಯಿಂದ ತೆಕೊಂಡೋಗಿದ್ದಾರೆ ಅದಕ್ಕೆ ನಾವು ಒಂದು ಗುರುತಿಗೆ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ ನೂಲಿನ ಒಂದು ಬಿಳಿ ನೂಲಿನ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ ನೋಡಿ ಪೊಲೀಸ್ ಅವ್ರೌನ್ಯ ಆ ಆಗಿದ್ದು ಹಳ್ಳ ಹತ್ರ ಆದ್ರೆ ಆಕ್ಚುಲಿ ಅಲ್ಲಿ ಪಂಡು ಆಗೇ ಇಲ್ಲ ಬಟ್ ಸ್ಟಿಲ್ ಈ ಒಂದು ಪಾಯಿಂಟ್ ನ ಪ್ರೂವ್ ಮಾಡಲಿಕ್ಕೆ ಪೊಲೀಸ್ ಅವರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಬಾಡಿ ಸಿಕ್ಕಿತ್ತೋ ಅಲ್ಲಿಂದ ಐವತ್ತು ಅಡಿ ದೂರದಲ್ಲಿ ಸಂತೋಷ್ ರಾವ್ ನ ಒಂದು ಟೆಂಟ್ ಹಾಕಿಸ್ತಾರ ಸೌಜನ್ಯನ ಆಗ್ಬೇಕಾದ್ರೆ ಎಲ್ಲೋ ಬಾಹುಬಲಿ ಬೆಟ್ಟದಲ್ಲಿದ್ದಂತಹ ಸಂತೋಷ್ ರಾವ್ ಇಲ್ಲ ಅದೇ ಜಾಗದಲ್ಲಿ ಇದ್ದ ಅಂತ ಪ್ರೂವ್ ಮಾಡ್ಲಿಕ್ಕೆ ಸಂತೋಷ್ ರಾವ್ ಒಂದು ಟೆಂಟ್ ಹಾಕ್ತಾರೆ ಒಂದಿಷ್ಟು ಪ್ಲಾಸ್ಟಿಕ್ ಚೀಲಗಳನ್ನ ಹಾಸ್ಬಿಟ್ಟು ಅದ್ರ ಮೇಲೆ ಸಂತೋಷ ರಾವ್ನ ಕೆಲವೊಂದು ಥಿಂಗ್ಸ್ ಇಟ್ಬಿಟ್ಟು ಇವ್ನ ಇಲ್ಲೇ ಇದ್ದ ಅಂತ ಪ್ರೂವ್ ಮಾಡಿಸ್ತಾರ ಈಗ ಸ್ವಲ್ಪ ತಲೆ ಯೂಸ್ ಮಾಡಿ ಸೌಜನ್ಯ ಕಾಣೆಯಾಗಿದ್ದ ದಿನ ಸೌಜನ್ಯನ ಮನೆಯವರು ಅಂಡ್ ಊರಿನ ಜನ ಸುಮಾರು ಇನ್ನೂರ್ ಮುನ್ನೂರು ಜನ ಸೇರ್ಕೊಂಡ್ಬಿಟ್ಟು ಸೌಜನ್ಯಗೋಸ್ಕರ ಹುಡುಕ್ತಾರೆ ಅವ್ರು ಅದೇ ಜಾಗದಲ್ಲಿ ಹುಡುಕ್ತಾರ್ ಗುರು ಎಲ್ಲೂ ಜಾಸ್ತಿ ದೂರ ಹೋಗಲ್ಲ ಅದೇ ಜಾಗದಲ್ಲಿ ಹುಡುಕ್ತಿರ್ತಾರ ಕತ್ಲೆಯಲ್ಲಿ ಸೌಜನ್ಯನ ಬಾಡಿ ಕಾಣಿಸಿಲ್ಲ ಅನ್ಕೊಳ್ಳಿ ಏನೋ ಸ್ವಲ್ಪ ಪೊದೆಗಳ ಹಿಂದೆ ಅಥವಾ ಬೇಲಿಗಳು ಅಡ್ಡ ಬಂದಿರಬಹುದು ಹಾಗಾಗಿ ಅವಳ ಬಾಡಿ ಕಾಣಿಸಿಲ್ಲ ಅನ್ಕೊಳ್ಳಿ ಆದ್ರೆ ಅಲ್ಲಿಂದನೆ ರಾವ್ನ ದೂರದಲ್ಲಿರುವಂತಹ ಸಂತೋಷ್ ರಾವ್ ಮುನ್ನೂರು ಜನರಲ್ಲಿ ಒಬ್ಬರಿಗೂ ಕಾಣಿಸಿಲ್ವಾ ಅಷ್ಟೇ ಅಲ್ಲ ನೆಕ್ಸ್ಟ್ ದಿನ ಅಂದ್ರೆ ಹತ್ತು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡು ಸೌಜನ್ಯನ ಮೃತ ದೇಹ ಸಿಕ್ಕಿದೆ ಅನ್ನೋ ಒಂದು ನ್ಯೂಸ್ ಲೋಕ್ ಲೈಟ್ಸ್ ಗೆಲ್ಲ ಗೊತ್ತಾದಾಗ ಅಲ್ಲಿ ಒಂದು ಅಂದಾಜು ಪ್ರಕಾರ ಮೂರು ಸಾವಿರ ಜನ ಸೇರ್ತಾರಂತ ಆಗ್ಲೂನು ಸಹ ಮೂರು ಸಾವಿರ ಜನರಲ್ಲಿ ಒಬ್ಬರಿಗುನು ಸಹ ಆ ಸಂತೋಷ ರಾವ್ನ ಟೆಂಟ್ ಕಾಣಸ ಇಲ್ಲ ಜಾಸ್ತಿ ದೂರ ಇಲ್ಲ ಗುರು ಎಲ್ಲಿ ಬಾಡಿ ಸಿಕ್ಕಿರುತ್ತೋ ಅಲ್ಲಿಂದ ಐವತ್ತು ಅಡಿ ದೂರ ಅಷ್ಟೇ ಆದ್ರೂ ಆ ಟೆಂಟ್ ಯಾರಿಗೂ ಇಲ್ಲ ಹೇಗೆ ಯಾಕಂತಂದ್ರೆ ಆ ಟೆಂಟ್ ಅಲ್ಲಿ ಇರ್ಲೇ ಇಲ್ಲ ಇದ್ರೆ ತಾನೇ ಕಾಣಿಸೋದಕ್ಕೆ ಪಾಪ ಸಂತೋಷ್ ರಾವ್ನ ಈ ಕೇಸಲ್ಲಿ ಹೆಂಗ ಮಾಡಿ ಫಿಟ್ ಮಾಡಲೇಬೇಕು ಅಂತ ಪೊಲೀಸ್ ಅವ್ರು ಫಿಕ್ಸ್ ಆಗ್ಬಿಡಿದ್ರು ಇನ್ನೊಂದು ಲಾಜಿಕಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ ಈ ಒಂದು ಸ್ಟೇಟ್ಮೆಂಟ್ ನ ನೋಡಿ ಈ ಸ್ಟೇಟ್ಮೆಂಟ್ ಬೇರೆ ಯಾರು ಕೊಟ್ಟಿದ್ದಲ್ಲ ಗುರು ಯಾ ಐದು ಜನ ಕಿಡಿಗೇಡಿಗಳು ಸಂತೋಷ್ ರಾವ್ ನ ಬಾಹುಬಲಿ ಬೆಟ್ಟದಿಂದ ಕರ್ಕೊಂಡು ಬಂದು ಪೊಲೀಸ್ ಅವ್ರ ಕೈಗೆ ಒಪ್ಸಿದ್ರು ಆ ಕಿಡಿಗೇಡಿಗಳಲ್ಲೇ ಒಬ್ಬ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದಾವ್ ಇದ್ರಲ್ಲಿ ಇವನ್ ಹೇಳ್ತಿದ್ದಾನೆ ಸಂತೋಷ್ ರಾವ್ ಕೈಯಲ್ಲಿ ಒಂದು ಚೀಲ ಇತ್ತು ಅಂತ ಈಗ ಸಂತೋಷ್ ರಾವ್ ನ ಅರೆಸ್ಟ್ ಮಾಡಾದ್ಮೇಲೆ ಅವ್ನ ಕೈಯಲ್ಲಿ ಇದ್ದಂತಹ ಚೀಲ ಕೂಡ ಪೊಲೀಸ್ ಅವರು ತಮ್ಮ ಕಸ್ಟಡಿಗೆ ತಗೊಂಡಿರ್ತಾರೆ ತಾನೆ ಹಾಗಿದ್ರೆ ಸಂತೋಷ್ ರಾವ್ ನ ಚೀಲ ಅಂಡ್ ಅದ್ರಲ್ಲಿ ಇದ್ದಂತಹ ಅವನ ವಸ್ತುಗಳು ಪೊಲೀಸ್ ಕಸ್ಟಡಿಯಲ್ಲೇ ಇರಬೇಕೆ ಹೊರತು ಅದ್ ಯಾವ್ದೋ ಕಾರ್ಡ್ ಅಲ್ಲಿ ಆ ಟೆಂಟ್ ಒಳಗಡೆ ಅಲ್ಲ ಅಂಡ್ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಆಗಿ ಸಂತೋಷ್ ರಾವ್ ನ ಪೊಲೀಸ್ ಅವರು ಕಸ್ಟಡಿಗೆ ತಗೊಂಡಿದ್ದು ಹನ್ನೊಂದು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು ಆದ್ರೆ ಅಫಿಷಿಯಲ್ ಆಗಿ ಪೇಪರ್ಸ್ ಮೇಲೆ ತೋರಿಸಿರೋದು ಹದಿಮೂರು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು ಹಾಗಿದ್ರೆ ಆ ಎರಡು ದಿನ ಸಂತೋಷ್ ರಾವ್ ನ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡು ಪೊಲೀಸ್ ಅವರು ಏನ್ ಮಾಡ್ತಿದ್ರು ಇದು ಇಲ್ಲಿಗಲ್ ಟೆನ್ಷನ್ ತಾನೆ ಈಗಷ್ಟೇ ನಾನು ಡಾಕ್ಟರ್ ಆದಮ್ ಅವ್ರ ಕೊಟ್ಟಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದೆ ಅಂಡ್ ಇದ್ರಲ್ಲಿ ಏನಿದೆ ಗೊತ್ತಾ ಸೌಜನ್ಯ ಸತ್ತಾದ್ಮೇಲೆ ಅಲ್ಲ ಅವ್ಳು ಬದುಕಿರ್ಬೇಕಾದ್ರೇನೆ ಅವಳು ಮಾಡ್ತಾ ಇರಬೇಕಾದ್ರೇನೆ ಆ ದುಷ್ಕರ್ಮಿಗಳು ಅವಳ ಯೋನಿ ಒಳಗಡೆ ಸಿಕ್ಸ್ ಇಂಚ್ ಮಣ್ಣು ತುಂಬಿರೋದು ಅಂಡ್ ರೀಸೆಂಟ್ ಆಗಿ ಬರ್ತಾ ಇರುವಂತಹ ಇನ್ನೊಂದು ಬಿಗ್ಗೆಸ್ಟ್ ಅಲಿಗೇಷನ್ ಏನು ಅಂತಂದ್ರೆ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಗೆ ಒಪ್ಕೊಂಡಿಲ್ಲ ಅಂತ ಅಂತವರು ಪ್ಲೀಸ್ ಈ ಒಂದು ಡಾಕ್ಯುಮೆಂಟ್ ನ ಕಂಡ್ಬಿಟ್ ನೋಡಿ ಇಲ್ಲಿ ಸಂತೋಷ ರಾವೇ ಹೇಳ್ತಿದ್ದಾನೆ ಅಪರಾಧಿ ಎಂದು ಸಾಬೀತು ಮಾಡಲು ಅಗತ್ಯವಿರುವ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಲು ಸ್ವಯಂ ಇಚ್ಛೆ ವ್ಯಕ್ತಪಡಿಸಿರುತ್ತೇನೆ ಕೆಳಗಡೆ ಸಂತೋಷ್ ರಾವ್ ನ ಸಿಗ್ನೇಚರ್ ಇದೆ ಅಂಡ್ ಈ ಕಡೆ ಕೋರ್ಟ್ ನ ಸೀಲ್ ಕೂಡ ಇದೆ ಅಂಡ್ ಇನ್ನೊಂದು ವಿಷಯ ನನ್ನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಸಂತೋಷ್ ರಾವ್ ಗೆ ಫಿಮೋಸಿಸ್ ಅನ್ನೋ ಒಂದು ಕಾಯಿಲೆ ಇತ್ತು ಅಂತ ಅಂಡ್ ಅಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ಹೇಳಿದ್ದೀನಿ ಇನ್ ಕೇಸ್ ಅವ್ನ ಏನಾದ್ರು ಸಿ ಮಾಡಿದ್ರೆ ನರ್ಕ ಅನುಭವಿಸ್ತಾನೆ ಅಂತ ನೋಟ್ ದಟ್ ಪಾಯಿಂಟ್ ಇನ್ ಕೇಸ್ ನಾ ಸಂತೋಷ್ ರಾವ್ ಸಿ ಮಾಡ್ಲಿಕ್ಕೆ ನಾಲಾಯಕ್ ಅಂತಾನೂ ಹೇಳಿಲ್ಲ ಲಾಯಕ್ ಅಂತಾನೂ ಹೇಳಿಲ್ಲ ಇನ್ ಕೇಸ್ ಮಾಡಿದ್ರೆ ನರ್ಕ ಅನ್ಬೌಸ್ತಾನೆ ಅಂತ ಹೇಳಿದ್ದು ನೋಡಿ ಹೇಳ್ತಾ ಹೋದ್ರೆ ಬೇಜ್ಜಾನ್ ಇದೆ ಆಸ್ ಎ ಯೂಟ್ಯೂಬರ್ ಆ ಕೇಸ್ ನ ನೋಡ್ತಾ ಇದ್ರೆ ನನ್ಗೆನೆ ಬೇಜಾನ್ ಡೌಟ್ಸ್ ಬರ್ತಾ ಇದೆ ಪೊಲೀಸ್ ಅವರ ಇನ್ವೆಸ್ಟಿಗೇಷನ್ ಮೇಲೆ ಸೊ ಗಮನದಲ್ಲಿ ಇಟ್ಕೊಂಡು ನಾನ್ ಹೇಳೋದಿಷ್ಟೇ ಈ ಒಂದು ಕೇಸಲ್ಲಿ ಯಾವ ಆಂಗಲ್ ಇಂದೂ ಪೊಲೀಸ್ ಅವ್ರ ಕಡೆಯಿಂದ ಫೇರ್ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂಡ್ ಐ ಕ್ಲಿಯರ್ ಮೈ ಪಾಯಿಂಟ್ ಈಗ ಈ ಒಂದು ಸೌಜನ್ಯ ಕೇಸಲ್ಲಿ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತು ಅವ್ರ ಜೊತೆ ಏನಾಯ್ತು ಅಂತ ಹೇಳ್ತೇನೆ ಮೊದಲನೇದಾಗಿ ರವಿ ಪೂಜಾರಿ ಯೂನ್ ಬಗ್ಗೆ ಫಸ್ಟ್ ವಿಡಿಯೋದಲ್ಲೇ ಹೇಳಿದಿನಿ ಕಿಡಿಗೇಡಿಗಳು ಯಾರು ಸಂತೋಷ ಅರೆಸ್ಟ್ ಒಬ್ಬ ಸೌಜನ್ಯನ ಕೇಸ್ ಯಾವಾಗ ಸಿ ಬಿ ಐಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಗೊತ್ತಾಗುತ್ತೋ ಈ ರವಿ ಪೂಜಾರಿ ಉರ್ಲಾಕೊಂಡ್ ಸತ್ ಹೋಗ್ತಾನ ರವಿ ಪೂಜಾರಿ ಟೀ ಹಾಕೊಂಡ್ ಸತ್ ಹೋದ ಅಂತಾರೆ ಆದ್ರೆ ಅವ್ನು ಟೀ ಹಾಕೊಂಡೇ ಸತ್ ಹೋದ ಅಂತ ಯಾರು ಐ ವಿಟ್ನೆಸ್ ಇಲ್ಲ ಹಾಗಾಗಿ ಇವನ ಒಂದು ಸಾವು ಒಂದು ನಿಗೂಢ ಸಾವಾಗಿ ಆಗಿ ಇನ್ನೊಬ್ಳು ಬಂದು ವಾರಿಜಾ ಅಂತ ಸೌಜನ್ಯನ ಮಾಡಿ ಆ ಕಿಡಿಗೇಡಿಗಳು ಅವಳ ಒಂದು ಫಾರ್ಮ್ ಹೌಸ್ ಗೆ ಕರ್ಕೊಂಡು ಹೋಗಿರ್ತಾರೆ ಅಂಡ್ ಆ ಫಾರ್ಮ್ ಹೌಸ್ ಅಲ್ಲಿ ವಾರೀಜ ಅನ್ನೋಳು ಕೆಲಸ ಮಾಡ್ತಾ ಇರ್ತಾಳೆ ಸೊ ಈ ವಾರಿಜಾ ಸೌಜನ್ಯ ಆ ಕಿಡಿಗೇಡಿಗಳ ಜೊತೆ ಇರೋದನ್ನ ನೋಡಿರ್ತಾಳೆ ಆದ್ರೆ ಅವಳು ಗೊತ್ತಿಲ್ಲ ಅವ್ರು ಅವಳ ಕಿಡಿ ಕರ್ಕೊಂಡ್ ಬಂದಿದ್ದಾರೆ ಅಂತ ನಂತರ ಒಂದ್ ದಿನ ಆದ್ಮೇಲೆ ಯಾವಾಗ ಸೌಜನ್ಯ ಬಗ್ಗೆ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇತ್ತು ಅದನ್ನ ನೋಡಿ ಆಗ ಇವಳಗ್ ರಿಯಲೈಸ್ ಆಗುತ್ತೆ ಓ ಇವಳೆ ಅಲ್ವಾ ಆ ಹುಡುಗಿ ಅವತ್ ನಮ್ ದಣಿ ಕರ್ಕೊಂಡ್ ಬಂದಿದ್ವು ಅಂತ ಈಗ ವಾರಿಜಾ ತನಗ್ ಗೊತ್ತೋ ಗೊತ್ತಿಲ್ದೇನೋ ಸೌಜನ್ಯ ಕೇಸಲ್ಲಿ ಒಂದು ಮೇಜರ್ ಸಾಕ್ಷಿ ಆಗ್ಬಿಡಿದ್ಲು ಸೊ ಯಾವಾಗ ಈ ಕೇಸ್ ನ ಸಿಐ ಡಿ ಟೀಮ್ ಅವರು ಇನ್ವೆಸ್ಟಿಗೇಷನ್ ಮಾಡೋದಕ್ ಸ್ಟಾರ್ಟ್ ಮಾಡ್ತಾರೋ ಆಗ ವಾರೀಜನ ಮೃತದೇಹ ಅದೇ ಒಂದು ಫಾರ್ಮ್ ಹೌಸ್ ನ ಬಾವಿಯಲ್ಲಿ ಸಿಗುತ್ತ ಬಾವಿಲಿ ಇವಳೇ ಸ್ವತಃ ಜಿಗ್ದು ತನ್ನ ಪ್ರಾಣ ಬಿಟ್ಲು ಅಂತ ಹೇಳ್ತಾರ ಆದ್ರೆ ಅವಳೇ ಬಾವಿಗ್ ಬಿದ್ದು ಇದು ಅವಳು ಪ್ರಾಣ ಬಿಟ್ಲೋ ಅಥವಾ ಅವಳಿಗೆ ಯಾರಾದ್ರೂ ಬಾವಿಲಿ ಬೀಳಿಸಿ ಸಾಯಿಸಿದ್ರೋ ಗೊತ್ತಿಲ್ಲ ಅಂಡ್ ಇನ್ನೊಂದು ವಿಷಯ ಯಾವ ಒಂದು ಬಾವಿ ಒಳಗಡೆ ವಾರಿ ಜನ ಬಾಡಿ ಸಿಕ್ಕಿತ್ತೋ ಆ ಬಾವಿನ ದಣಿಗಳು ಒಂದ್ ಸ್ವಲ್ಪ ದಿನ ಆದ್ಮೇಲೆ ಕಂಪ್ಲೀಟ್ ಮುಚ್ಚಾಕ್ ಬಿಡ್ತಾರ ಯಾಕೆ ಇನ್ನೊಬ್ಬ ಬಂದು ಗೋಪಾಲ್ ಕೃಷ್ಣ ಯೂನು ಆಗಿನ್ ಯಾ ಐದು ಜನ ಕಿಡಿಗೇಡಿಗಳು ಸಂತೋಷ ಪೊಲೀಸ್ ಅವ್ರಿಗೆ ಹಿಡಿದು ಕೊಡ್ರೋ ಅದ್ರಲ್ಲಿ ಒಬ್ಬ ಅಂಡ್ ಸೌಜನ್ಯ ಕೇಸ್ ನ ಮೇನ್ ಪ್ರೈಮರಿ ಸಾಕ್ಷಿ ಇವನು ಇವನು ಕೂಡ ಸತ್ ಹೋಗಿದಾನೆ ಅಂಡ್ ಇವನು ಸ್ಲೋ ಪಾಯ್ಸನ್ ಇಂದ ಸತ್ ಹೋದ ಅಂತ ಹೇಳಲಾಗುತ್ತಾ ದೆನ್ ಇನ್ನೊಬ್ಬ ಬಂದು ಪ್ರಶಾಂತ್ ಅಂತ ಸೌಜನ್ಯನಾಗಿ ಮಾಡಿ ಆ ಕಿಡಿಗೇಡಿಗಳು ಅವಳನ್ನ ಯಾವ ಜಾಗ ಕರ್ಕೊಂಡ್ ಹೋಗಿದ್ರು ಇವನು ಆ ಜಾಗದಲ್ಲಿ ಕೆಲ್ಸ ಮಾಡೋನು ಇವನ್ ಪಾಪ ಸೌಜನ್ಯನ ಆ ಕಿಡಿಗೇಡಿಗಳಿಂದ ಬಿಡಿಸೋದಕ್ ಟ್ರೈ ಮಾಡ್ತಾನೆ ಆದ್ರೆ ಅದು ಸಾಧ್ಯ ಆಗಲ್ಲ ನಂತರ ಕೆಲವೇ ದಿನಗಳಲ್ಲಿ ಇವನು ಕೊಲೆ ಆಗುತ್ತ ಯಾರೆಲ್ಲ ಯಾವ್ದೆಲ್ಲಾ ಈ ಕೇಸಲ್ಲಿ ಸಾಕ್ಷಿ ಆಗ್ಬೋದಿತ್ತೋ ಅದೆಲ್ಲ ನಾಶ ಆಗುತ್ತೆ ಸೊ ಇದೆಲ್ಲ ನಿಜವಾಗ್ಲೂ ಕೋ ಇನ್ಸಿಡೆನ್ಸ್ ಅಥವಾ ಎಲ್ಲಾನು ಸ್ಕೆಚ್ ಹಾಕಿ ಮಾಡಿರೋದ ಇನ್ನೊಬ್ಬ ಬಂದು ದಿನೇಶ್ ಅಂತ ಇವನು ಕೂಡ ಸೌಜನ್ಯ ಕೇಸಲ್ಲಿ ಒಬ್ಬ ಸಾಕ್ಷಿನೇ ಸೌಜನ್ಯನ ಯಾರೋ ಕಿಡಿಗೇಡಿಗಳು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ದಿನೇಶ್ ಅದನ್ನ ಕಣ್ಣಾರೆ ಕಂಡಿರ್ತಾನೆ ಇವ್ನ ಹೋಗ್ಬಿಟ್ಟು ಪೊಲೀಸ್ ಅವ್ರಿಗೆ ಹೇಳ್ತಾನೆ ಕೂಡ ಆದ್ರೆ ಪೊಲೀಸ್ ಅವರು ಯಾರು ಇವನ್ ಮಾತ್ನ ತಲೆಗೆ ಹಾಕೊಳ್ಳಲ್ಲ ಅದಾದ್ಮೇಲೆ ಒಂದು ದಿನ ಸಡನ್ಲಿ ಇವನು ರೋಡ್ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾನ ಡೇ ಟೈಮ್ ಅಲ್ಲೇ ತುಂಬಾ ಫಾಸ್ಟ್ ಆಗಿ ಒಂದು ಬುಲರೋ ಕಾರ್ ಬಂದ್ಬಿಟ್ಟು ಇವನಿಗೆ ಹಿಟ್ ಮಾಡುತ್ತ ಅಂಡ್ ಅದರಿಂದ ಇವನು ಸತ್ ಹೋಗ್ತಾನ ಆ ಬುಲರೋ ಕಾರ್ ಯಾರ್ದು ಅದನ್ನ ಓಡಿಸುತ್ತಿದ್ದಂತಹ ಡ್ರೈವರ್ ಯಾರು ಅಂಡ್ ಅವನು ಯಾರ ಸಂಬಂಧಪಟ್ಟವನು ಒಮೆನ್ ಒಮ್ಮೆ ನೀವೇ ನೀವೇ ರಿಸರ್ಚ್ ಮಾಡಿ ನೋಡ್ಕೊಳ್ಳಿ ಇನ್ನೊಬ್ಬ ಬಂದು ಹರೀಶ್ ಮಡಿವಾಳ ಇವನು ಪೊಲೀಸ್ ಅವ್ರಿಗೆ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರ್ತಾನೆ ಒಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡು ಸೌಜನ್ಯ ಕಾಲೇಜ್ ಇಂದ ಬಸ್ ಅಲ್ಲಿ ಬಂದು ನೇತ್ರಾವತಿ ಬಸ್ ಸ್ಟಾಪ್ ಅಲ್ಲಿ ಇಳ್ಕೊಂಡು ನಂತರ ತನ್ನ ಮನೆ ಕಡೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸೌಜನ್ಯನ ಹಿಂದೆ ಹಿಂದೆ ಯಾರೋ ಒಬ್ಬ ಅಪರಿಚಿತ ಗಂಡು ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದ ಅಂತ ಇವನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅಂಡ್ ನೀವೇನ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರು ಇದೇ ಆ ಸ್ಟೇಟ್ಮೆಂಟ್ ನ ಕಾಪಿ ಇದ್ರಲ್ಲಿ ಎಲ್ಲಿ ಹರೀಶೆ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಅವ್ನ ಸಿಗ್ನೇಚರ್ ಆಗ್ಲಿ ಸೈನ್ ಆಗ್ಲಿ ಏನು ಇಲ್ಲ ಈ ಸ್ಟೇಟ್ಮೆಂಟ್ ನ ತಗೊಂಡಿರುವಂತಹ ಪೊಲೀಸ್ ಅವ್ರು ಸಿಗ್ನೇಚರ್ ಇದೆ ಆದ್ರೆ ಹರೀಶ್ ನ ಸೈನ್ ಮಾತ್ರ ಎಲ್ಲೂ ಇಲ್ಲ ಯಾಕಂತಂದ್ರೆ ಈ ಸ್ಟೇಟ್ಮೆಂಟ್ ನ ಹರೀಶ್ ಕೊಟ್ಟೇ ಇಲ್ಲ ಎಲ್ಲಿ ಈ ಒಂದು ಕೇಸ್ ಸಿಬಿಐ ಹೋಗಿ ಅವಾಗ ಸಿಬಿಐ ಅವರು ಹರೀಶ್ ನ ಕರೆಸ್ಬಿಟ್ಟು ಇದ್ರ ಬಗ್ಗೆ ಕೇಳಿದಾಗ ಎಲ್ಲಿ ಹರೀಶ್ ಈ ಸ್ಟೇಟ್ಮೆಂಟ್ ನಾನು ಕೊಟ್ಟೇ ಇಲ್ಲ ಸರ್ ಅಂತ ಬಾಯಿ ಬಿಟ್ಬಿಡ್ತಾನೋ ಅಂತ ಹರೀಶ್ ನ ಕೂಡ ಸಾಯ್ ಹೊಡಿತಾರೆ ಹರೀಶ್ ಒಮ್ಮೆ ತನ್ನ ಬೈಕ್ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾವುದೋ ಒಂದು ಅಪರಿಚಿತ ಕಾರ್ ಬಂದ್ಬಿಟ್ಟು ಅವ್ನ ಗುದ್ಬಿಡುತ್ತ ಅಂಡ್ ಅದ್ರಿಂದ ಹರೀಶ್ ನ ಸಾವಾಗುತ್ತ ನೋಡಿ ಯಾವುದೇ ಆಕ್ಸಿಡೆಂಟ್ ಕೇಸಲ್ಲಿ ರೂಲ್ ಏನ್ ಅಂತಂದ್ರೆ ಫಿನ್ ಕೇಸ್ ನನ್ಗೆ ಯಾವ್ದಾದ್ರು ಬಂದು ಒಂದು ವೆಹಿಕಲ್ ಏನಾದ್ರೂ ಹಿಟ್ ಮಾಡಿದಾಗ ನಾನು ಪ್ರಜ್ಞೆ ಇದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬಹುದು ಕಂಪ್ಲೇಂಟ್ ಕೊಡಬಹುದು ಅಥವಾ ತಂದೆ ತಾಯಿ ರಕ್ತ ಸಂಬಂಧ ಯಾರು ಇರ್ತಾರೋ ಕಂಪ್ಲೇಂಟ್ ಕೊಡಬಹುದು ಆದ್ರೆ ಹರೀಶ್ ಕೇಸಲ್ಲಿ ಯಾರು ಒಬ್ಬ ಥರ್ಡ್ ಪರ್ಸನ್ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾನೆ ಆ ಥರ್ಡ್ ಪರ್ಸನ್ ಯಾರು ಅವನ್ಗೂ ಹರೀಶ್ ಗು ಏನ್ ಸಂಬಂಧ ಸಂಬಂಧನೇ ಇಲ್ಲ ನೀವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹರೀಶ್ ಮಾಡುವ ಕಂಪ್ಲೇಂಟ್ ಕೊಟ್ಟಿದ್ರಿ ಅರೆಸ್ಟ್ ಮಾಡಿವಲ್ಲ ಆಕ್ಸಿಡೆಂಟ್ ಕೇಸಲ್ಲಿ ಹಾಂ ಅವರಿಗೆ ನೀವು ಏನಾಗ್ಬೇಕು ಸರ್ ಸರ್ ನಾವು ಸ್ಟಾಪ್ ಅಷ್ಟೇ ಎಲ್ಲಿದೆ ಸ್ಟಾಪ್ ಸರ್ ಧರ್ಮಸ್ಥಳ ಅನ್ನಪೂರ್ಣದು ನಿಮ್ಗೆ ಏನಾದರೂ ಗೊತ್ತಿತ್ತು ಸರ್ ಅದು ಪ್ರಕರಣದ ಬಗ್ಗೆ ಸರ್ ನಂಗೇನು ಗೊತ್ತಿಲ್ಲ ಸರ್ ಗೊತ್ತಿಲ್ವಾ ಗೊತ್ತಿಲ್ಲ ನಾನಂದ್ರೆ ನಾನು ಹಿಂದಿಂದ ಹೋಗ್ತಿದ್ದೆ ಡ್ಯೂಟಿಗೆ ಅವ್ರು ಮುಂದಿಂದ ಹೋಗ್ತಿದ್ರು ಹಾಂ ನೀವು ಹೋಟಲ್ ಇದ್ರ ಹೋಟಲ್ ಇಲ್ಲ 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 ಯಾಕಂದ್ರೆ ನಾನು ನಂಗೆ ಗೊತ್ತಾದ್ರೆ ಛತ್ರಕ್ಕೆ ಹೋದ್ಮೇಲೆ ಛತ್ರಕ್ಕೆ ಹೋದ್ಮೇಲೆ ಮತ್ತೆ ಕಂಪ್ಲೇಂಟ್ ಹೋದ್ರಿ ನೀವು ಸರ್ ನಾನ್ ಕೊಟ್ಟದಂದ್ರೆ ನನ್ನ ಮ್ಯಾನೇಜರ್ ಕಲಿಸಿದ್ದೆ ಅಷ್ಟೇ ಇಲ್ಲಿಂದ ಧರ್ಮಸ್ಥಳದಿಂದ ಸೇಮ್ ಇದೇ ತರನೇ ಆನೆ ಮಾವುತನ ಕೇಸಲ್ಲೂ ಆಗಿದ್ದು ಮನೆಯವರು ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅವರು ಕಂಪ್ಲೇಂಟ್ ತಗೊಳಲ್ಲ ಆದ್ರೆ ಅದೇ ಯಾರು ಒಬ್ಬ ಥರ್ಡ್ ಪರ್ಸನ್ ಬಂದು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅವರು ಕಂಪ್ಲೇಂಟ್ ಬರೀತಾರ ಆನೆ ಮಾವುತನ ಹೆಂಡತಿ ಲೋಕಲ್ ಪೊಲೀಸ್ ಸ್ಟೇಷನ್ ಗೆ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅವ್ರು ಕಂಪ್ಲೇಂಟ್ ತಗೊಳ್ತಿಲ್ಲ ಸರ್ ಅಂತ ಹೇಳ್ಬಿಟ್ಟು ಎಸ್ಪಿ ಆಫೀಸ್ ಗೆ ಲೆಟರ್ ಬರ್ದಿರೋದು ಸಹ ಇದೆ ಬಟ್ ಸ್ಟಿಲ್ ನೋ ಆಕ್ಷನ್ ವಾಸ್ ಟೇಕನ್ ಸೊ ಎಸ್ ಪಿ ಆಫೀಸ್ ಗೆ ಲೆಟರ್ ಕೊಟ್ಟಾದ್ಮೇಲೆ ಏನು ತನಿಖೆ ಆಗದೆ ಇದ್ದಾಗ ಆಗ ಆನೆ ಮಾವುತನ ಮಕ್ಕಳು ಹೋಗ್ಬಿಟ್ಟು ಗೆ ಒಂದು ಲೆಟರ್ ಕೊಡ್ತಾರ ಆದ್ರೂ ಸಹ ಇನ್ನೂವರೆಗೂ ಸರಿಯಾದ ತನಿಖೆ ಆಗೇ ಇಲ್ಲ ಅಂಡ್ ರಿಯಲ್ ಆರೋಪಿಗಳು ಯಾರು ಅಂತ ಗೊತ್ತಾಗೇ ಇಲ್ಲ ನಿಜ ಹೇಳ್ತಾ ಇದ್ದೀನಿ ಆ ಒಂದು ಪ್ಲೇಸ್ ಅಲ್ಲಿ ಸೀರೀಸ್ ಆಫ್ ಕೇಸಸ್ ಆಗಿದಾವೆ ಅಂಡ್ ಯಾವ್ದ್ರಲ್ಲೂ ಪೊಲೀಸ್ ಅವ್ರ ಕಡೆಯಿಂದ ಫೇರ್ ಇನ್ವೆಸ್ಟಿಗೇಷನ್ ಆಗೇ ಇಲ್ಲ ಇದ್ರ ಬಗ್ಗೆ ಮಾತಾಡ್ರೋ ಪೊಲೀಸ್ ಇನ್ವೆಸ್ಟಿಗೇಷನ್ ಮೇಲೆ ಕ್ವಶನ್ ರೈಸ್ ಮಾಡ್ರೋ ಆ ಹುಡುಗಿಗೆ ನ್ಯಾಯ ಸಿಗ್ಲಿ ಸಪೋರ್ಟ್ ಮಾಡ್ರೋ ಅಂದ್ರೆ ಇದ್ರ ಬಗ್ಗೆ ಯಾವನು ಮಾತಾಡಲ್ಲ ಇದ್ರ ಬದಲಾಗಿ ನನ್ ಬಗ್ಗೆ ಮಾತಾಡೋದಕ್ಕೆ ಹೇಳಿ ತುಂಬಾ ಚೆನ್ನಾಗಿ ನನ್ ಬಗ್ಗೆ ನೆಗೆಟಿವಿಟಿ ಹುಡ್ಸ್ತಾರ ಜಾತಿ ಧರ್ಮ ತರೋದು ಇವ್ನು ಯಾವ್ದಾವ್ದು ಆಪ್ಸ್ ನ ಪ್ರಮೋಟ್ ಮಾಡ್ತಿದ್ದ ಇವನ್ ಮಾತು ಯಾಕೆ ನಂಬ್ತೀರಾ ಅಂತ ನನ್ ಬಗ್ಗೆನೇ ನೆಗೆಟಿವಿಟಿ ಹುಟ್ಸೋದು ಇವ್ನು ಆ ಆ್ಯಪ್ ಪ್ರಮೋಟ್ ಮಾಡ್ತಿದ್ದ ಇವನು ಈ ಆಪ್ ಪ್ರಮೋಟ್ ಮಾಡ್ತಿದ್ದ ಇವ್ನು ಮಾತುಗಳನ್ನ ಯಾಕೆ ನಂಬ್ತೀರಾ ಇವ್ನು ಮುಸ್ಲಿಂ ಇದಾನೆ ಇವನು ಮುಲ್ಲಾ ಇದಾನೆ ಅದು ಇದು ಅಂತ ಮಾತಾಡೋದು ಹೌದು ಗುರು ನಾನ್ ಪ್ರಮೋಷನ್ಸ್ ನ ಮಾಡಿದೀನಿ ನಾನು ಆ ಆಪ್ ಮಾಡಿದೀನಿ ಈ ಆಪ್ದು ಮಾಡಿದೀನಿ ಎಲ್ಲಾ ತರ ಪ್ರಮೋಷನ್ಸ್ ಪ್ರೀನಿ ಈಗ ಹಿಂದೆ ನಾನು ಮಾಡಿರುವಂತಹ ಪ್ರಮೋಷನ್ಸ್ ಈ ಕೇಸ್ಗೂ ಏನ್ ಸಂಬಂಧ ಅನ್ನೆಸೆಸರಿ ಆಗಿ ಮ್ಯಾಟರ್ ನ ಡೈವರ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಡಿ ಇನ್ಮೇಲೆ ನಾನು ಏನಾದ್ರು ಆ ತರ ಅಪ್ಲಿಕೇಶನ್ಸ್ ನ ಪ್ರಮೋಷನ್ ಮಾಡಿದ್ರೆ ಆಗ ಬಂದು ನೀವು ನನ್ನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇದೆ ಹಿಂದೆ ಮಾಡಿರೋದನ್ನ ಇಟ್ಕೊಂಡು ಮಾತಾಡಿ ವಿಡಿಯೋ ಮಾಡೋದಲ್ಲ ಕಂಟೆಂಟ್ ಅಂದ್ರೆ ಅಂಡ್ ಇನ್ನೊಂದು ವಿಷಯ ನಾನು ಸಮೀರ್ ಎಮ್ ಡಿ ಯೂಟ್ಯೂಬ್ ಚಾನಲ್ ನ ಸ್ಟಾರ್ಟ್ ಮಾಡಿ ಕೇವಲ ಆಗಿರೋದು ಎಂಟು ತಿಂಗಳಷ್ಟೇ ಅಂಡ್ ಈ ಎಂಟು ತಿಂಗಳಲ್ಲಿ ನಾನ್ ಹಾಕಿರೋದು ಕೇವಲ ಹನ್ನೆರಡು ವಿಡಿಯೋಸ್ ಅದ್ರಲ್ಲಿ ಒಂದ್ ಎರಡು ಆಲ್ರೆಡಿ ಟೇಕ್ ಡೌನ್ ಆಗಿದಾವೆ ಸೊ ಅಷ್ಟು ಬೇಗ ಅದ್ ಹೆಂಗ ನೀವು ಜಡ್ಜ್ ಮಾಡ್ಬಿಟ್ರಿ ಆಂಟಿ ಹಿಂದೂ ಅಂತ ನಿಮಗೆ ನಿಜವಾಗ್ಲೂ ನಾನ್ ಆಂಟಿ ಹಿಂದೂ ಅನ್ಸಿದ್ರೆ ನಂದು ಇನ್ನೊಂದು ಚಾನಲ್ ಇದೆ ಸಮೀರ್ ಡಿ ಅಂತ ಅಲ್ಲಿ ನಾನು ಅಪ್ಲೋಡ್ ಮಾಡಿರುವಂತಹ ಈ ಎಲ್ಲಾ ವಿಡಿಯೋಸ್ ನೋಡಿ ಜಾಸ್ತಿ ಜಸ್ಟಿಫೈ ಮಾಡ್ಲಿಕ್ಕೆ ಹೋಗಲ್ಲ ಗುರು ನನ್ ಹಳೆ ಸಬ್ಸ್ಕ್ರೈಬರ್ಸ್ ಗೆ ಗೊತ್ತು ನನ್ನ ಕ್ಯಾರೆಕ್ಟರ್ ಏನು ಅಂತ ಅಂಡ್ ಈ ಇವನ್ ವಿಡಿಯೋ ಹದಿನೆಂಟು ಮಿಲಿಯನ್ ಪ್ಲಸ್ ವ್ಯೂಸ್ ನ ಪಡ್ಕೊಂಡಿದೆ ಇವನ್ಗೆ ಇಷ್ಟು ಲಕ್ಷ ದುಡ್ಡು ಬಂದಿರುತ್ತೆ ಅಷ್ಟ್ ಲಕ್ಷ ದುಡ್ಡು ಬಂದಿರುತ್ತೆ ಅನ್ನೋರ್ಗೆ ಈ ಒಂದು ಇಮೇಲ್ ನ ಒಮ್ಮೆ ನೋಡಿ ನನ್ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಆ ವಿಡಿಯೋ ಡಿಮಾನಿಟೈಸ್ ಆಗೋಯ್ತು ಇಲ್ಲಿ ಅತ್ಯಾಚಾರಿ ಬೆಂಬಲಿಗರ ಥಿಂಕಿಂಗ್ ನೋಡಿ ಆ ವಿಡಿಯೋ ಎಷ್ಟು ರೆವೆನ್ಯೂ ಬಂತು ಅನ್ನೋದನ್ನ ಥಿಂಕ್ ಮಾಡ್ತಿದಾರೆ ಆ ವಿಡಿಯೋ ಇಂದ ನಾನು ಎಷ್ಟು ಸಫರ್ ಆಗಿರಬಹುದು ಅನ್ನೋದನ್ನ ಥಿಂಕ್ ಮಾಡಿದ್ರ ನೋಡಿ ನಾನು ಒಂದು ವಿಡಿಯೋ ಮಾಡಿದಕ್ಕೆ ಜನ ಜಾಗೃತರಾದ್ರು ನನ್ಗೆ ನನ್ ಬಗ್ಗೆ ನಿಮ್ ಬಗ್ಗೆ ತುಂಬಾ ಹೆಮ್ಮೆ ಇದೆ ನೀವೆಲ್ಲ ಜಾತಿ ಧರ್ಮ ಅನ್ನೋದು ಮುಖ್ಯ ಅಲ್ಲ ನ್ಯಾಯ ಮುಖ್ಯ ಅಂತ ಬೆಂಬಲಿಸಿದ್ರೆ ಸೌಜನ್ಯನ ತಾಯಿ ಅಂಡ್ ಕುಟುಂಬದವರು ಹದಿಮೂರು ವರ್ಷದಿಂದ ಧೈರ್ಯವಾಗಿ ನ್ಯಾಯಕ್ಕಾಗಿ ಬೇಡ್ತವ್ರ ಹದಿಮೂರು ವರ್ಷದಿಂದ ಮಹೇಶ್ ಶೆಟ್ಟಿ ಸರ್ ಒಂದು ಹೆಣ್ಣು ಮಗುವಿನ ನ್ಯಾಯಕ್ಕೆ ಎಲ್ಲಾ ತರದ ಅವಮಾನ ಸಹಿಸಿಕೊಂಡು ಬೆಟ್ಟದಂತೆ ನಿಂತು ಎಲ್ಲೂ ಕಾಂಪ್ರಮೈಸ್ ಆಗದೆ ಹೋರಾಟ ಮಾಡ್ತಾವ್ರ ಈಗ ಈ ನಿಮ್ಮ ದೂತ ಸಮೀರ್ ಇಂಡಿಯಿಂದ ಕರ್ನಾಟಕಾದ್ಯಂತ ಅನೇಕ ಕನ್ನಡ ಪರ ಸಂಘಟನೆಗಳು ಎಲ್ಲಾ ವಿಚಾರ ಎಲ್ಲಾ ಪಂಥದ ಪ್ರಗತಿ ಪರ ವೇದಿಕೆಗಳು ಸೌಜನ್ಯ ನ್ಯಾಯಕ್ಕಾಗಿ ಒಂದಾಗಿವೆ ಅಂಡ್ ಈ ಹೋರಾಟ ಕೇವಲ ಸೌಜನ್ಯಳಿಗೆ ಮಾತ್ರ ಮಾತ್ರ ಸೀಮಿತ ಆಗಿಲ್ಲ ನಮ್ ದೇಶದಲ್ಲಿ ದಿನಕ್ಕೆ ಆನ್ ಆನ್ ಆವರೇಜ್ ಎಂಬತ್ತು ಆರು ಪ್ರಕರಣಗಳು ದಾಖಲೆ ಆಗ್ತವೆ ಇದು ದಾಖಲೆ ಆಗಿರುವಂತಹ ಪ್ರಕರಣಗಳ ಸಂಖ್ಯೆ ಅದೆಷ್ಟೋ ಎಷ್ಟೋ ಕೇಸಸ್ ಪೊಲೀಸ್ ವರ್ಗ ಬರೋದೇ ಇಲ್ಲ ಸೊ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಅನ್ನೋದು ಇಡಬೇಕು ಈಗಿನ ಕಾಲದಲ್ಲಿ ಹುಡುಗಿರು ಸಮಾಜದಲ್ಲಿ ಬಿಡಿ ಸೋಷಿಯಲ್ ಮೀಡಿಯಾದಲ್ಲಿನೂ ಸಹ ಸೇಫ್ ಇಲ್ಲ ಹುಡುಗಿ ಇಷ್ಟ ಆಗಿರುವಂತಹ ತುಂಬಾ ನೀಟ್ ಅಂಡ್ ಕ್ಲೀನ್ ಇರುವಂತಹ ಒಂದು ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ರೆ ಸಾಕು ಕಮೆಂಟ್ ಸೆಕ್ಷನ್ ಅಲ್ಲಿ ಅದೆಷ್ಟೋ ಜನ ಜೊಲ್ ಸುರಿಸ್ಕೊಂಡು ಅವಳನ್ನ ಮಾಡ್ತಿರ್ತಾರ ಸೊ ಇದಕ್ಕೆಲ್ಲ ನಮ್ ಸರ್ಕಾರ ಒಂದು ಫುಲ್ ಸ್ಟಾಪ್ ಅನ್ನೋದು ಇಡ್ಲೇಬೇಕು ಇದ್ರ ಬಗ್ಗೆ ನಿಮ್ ಒಪಿನಿಯನ್ ಏನು ಅಂತ ಕಮೆಂಟ್ ಅಲ್ಲಿ ತಿಳಿಸಿ ಸೊ ಆಸ್ ಎ ಕಂಟೆಂಟ್ ಕ್ರಿಯೇಟರ್ ನನ್ಗೆ ಸೌಜನ್ಯ ಕೇಸ್ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಿತ್ತು ಮಾಡ್ದೆ ಅದ್ರಿಂದ ಸೌಜನ್ಯ ಪರ ಹೋರಾಟ ಏನ್ ನಡೀತಾ ಇತ್ತು ಅದಕ್ಕೊಂದು ಕಿಚ್ಚು ಸಿಕ್ಕಿದೆ ಇನ್ ಮುಂದೆ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ನಿಮ್ಗಳ ಜವಾಬ್ದಾರಿ ಸೊ ಇಷ್ಟು ಹೇಳ್ತಾ ನಾನು ನಿಮ್ಮ ದೂತ ಸಮೀರ್ ಎಂಡಿ ಮತ್ತೆ ಸಿಕ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ